ನಾಗೇಶ್ ಹೆಗಡೆ ಎಂಬ ತಲೆಯಲ್ಲಿ ಗೊಬ್ಬರ ತುಂಬಿಕೊಂಡಿರುವ ವಿಜ್ಞಾನ ಸಂವಹನಕಾರರು ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಬಾಂಬ್ ಸ್ಫೋಟದ ಬಗ್ಗೆ ತಮ್ಮದೇ ಒಂದು ಸ್ಫೋಟಕ ವಿವರಣೆ ನೀಡಿದ್ದಾರೆ. ಅವರ ಪ್ರಕಾರ ದೆಹಲಿಯಲ್ಲಿ ಸ್ಫೋಟಗೊಂಡ ವಸ್ತು ಕೇವಲ ಗೊಬ್ಬರ. ವರ್ಷಗಳ ಹಿಂದೆ ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವ ಬಿಜೆಪಿ ಆಫೀಸಿನ ಎದುರು ಸ್ಫೋಟಗೊಂಡದ್ದು ಕೂಡ ಗೊಬ್ಬರವೇ. ಅಮೋನಿಯಂ ನೈಟ್ರೇಟ್ ಎಂಬ ಗೊಬ್ಬರ ವಸ್ತುವೇ ಜಗತ್ತಿನಲ್ಲಿ ಎಷ್ಟೆಷ್ಟು ಕಡೆಗಳಲ್ಲಿ ಸ್ಫೋಟಿಸಿದೆ, ಅದರಿಂದ ಎಷ್ಟೆಷ್ಟು ಜನ ಸತ್ತಿದ್ದಾರೆ ಎಂಬ ಮಹಾ ಸಂಶೋಧನಾ ವರದಿಯನ್ನು ಕೂಡ ಅವರು ತಮ್ಮ ಪೋಸ್ಟಿನಲ್ಲಿ ಬರೆದಿದ್ದಾರೆ. ಇವರ ಪೋಸ್ಟಿನಿಂದ ಹೊರಡುವ ಒಂದು ಧ್ವನಿ ಏನೆಂದರೆ, ದೆಹಲಿಯ ಸ್ಫೋಟದಲ್ಲಾಗಲಿ ಬೆಂಗಳೂರಿನ ಬಿಜೆಪಿ ಕಚೇರಿಯ ಬಳಿಯ ಸ್ಫೋಟದಲ್ಲಾಗಲಿ ಯಾರೂ ಉಗ್ರರಿರಲಿಲ್ಲ. ಅವರು ಪಾಪ ಗೊಬ್ಬರ ತುಂಬಿಕೊಂಡು ತಂತಮ್ಮ ಹೊಲಗಳಿಗೆ ಹೋಗುತ್ತಿದ್ದರಿಗೆ ಹೋಗುತ್ತಿದ್ದರು. ಇದ್ದಕ್ಕಿದ್ದಂತೆ ಆ ಗೊಬ್ಬರ ಸ್ಫೋಟಗೊಂಡಿತು. ಇನ್ನೊಂದು ಧ್ವನಿ ಏನೆಂದರೆ, ನೀವು ರೈತರಾಗಿದ್ದರೆ ಎಚ್ಚರ, ಮನೆಯಲ್ಲಿ ಗೊಬ್ಬರ ದಾಸ್ತಾನು ಇಟ್ಟುಕೊಳ್ಳಬೇಡಿ, ಯಾವ ಸಮಯದಲ್ಲಾದರೂ ಅದು ಬಾಂಬಾಗಿ ಸ್ಫೋಟಗೊಳ್ಳಬಹುದು. ಆದರೆ ವಿಷಯ ಇರುವುದು ಹೀಗೆ: ಅಮೋನಿಯಂ ನೈಟ್ರೇಟ್ ಒಂದು ರಾಸಾಯನಿಕ ಸಂಯುಕ್ತ. ಇದನ್ನು ರೈತರು ಹೊಲಗಳಲ್ಲಿ ಗೊಬ್ಬರವಾಗಿ ಬಳಸುತ್ತಾರೆ. ಈ ಗೊಬ್ಬರವನ್ನು ಯಾರು ಬೇಕಾದರೂ ಎಷ್ಟು ದಾಸ್ತಾನು ಬೇಕಾದರೂ ಮಾಡಿಕೊಳ್ಳಬಹುದು. ಇದು ದೆಹಲಿಯ ಬಾಂಬ್ ಸ್ಫೋಟದಲ್ಲಿ ಬಾಂಬಿನ ಒಂದೊಂದು ಪ್ರಮುಖ ಸಾಮಗ್ರಿಯಾಗಿ ಬಳಕೆಯಾಗಿದೆ ಅಷ್ಟೇ. ಹೇಗೆ ಹುಲ್ಲಿನ ಬಣವೆಗೆ ಬೆಂಕಿ ಕೊಟ್ಟರೆ ಅದು ಉರಿಯುತ್ತದೋ ಹಾಗೆ ಅಮೋನಿಯಂ ನೈಟ್ರೇಟ್ ದಾಸ್ತಾನಿಗೆ ಒಂದು ನಿರ್ದಿಷ್ಟ ರೀತಿಯಲ್ಲಿ ಬೆಂಕಿ ಕೊಟ್ಟರೆ ಅದು ಉರಿಯುತ್ತದೆ. ಆದರೆ ಅಮೋನಿಯಂ ನೈಟ್ರೇಟನ್ನೇ ಬಾಂಬ್ ಎಂದು ಹೇಳುವುದು ಹುಲ್ಲು ಅಥವಾ ಮರದ ಹೊಟ್ಟಿನ ಬಣವೆಯನ್ನೇ ಬಾಂಬೆಂದ ಹಾಗೆ. ಅಮೋನಿಯಂ ನೈಟ್ರೇಟಲ್ಲಿ ಅಂಥದ್ದೇನಿದೆ? ಇದರ ಒಂದು ವಿಶೇಷ ಏನೆಂದರೆ ಇದು ಅಧಿಕ ಪ್ರಮಾಣದ ಆಕ್ಸಿಜನ್ ಅನ್ನು ತನ್ನೊಳಗೆ ಹಿಡಿದಿಟ್ಟುಕೊಳ್ಳಬಲ್ಲುದು. ಕೆಮಿಸ್ಟ್ರಿ ಗೊತ್ತಿಲ್ಲದವರಿಗೆ ಒಂದು ಮಾಹಿತಿ, ಆಕ್ಸಿಜನ್ ಬಹಳ ಒಳ್ಳೆಯ ಅನಿಲ, ಹೌದು, ನಮ್ಮ ಪ್ರಾಣವಾಯು ಕೂಡ ಹೌದು. ಆದರೆ ಅದು ಅತ್ಯದ್ಭುತವಾಗಿ ಉರಿಯಬಲ್ಲುದು. ಅದೊಂದು ದಹನಾನುಕೂಲಿ. ಅದರ ಈ ಉರಿಯುವ ಗುಣದಿಂದಾಗಿಯೇ ನಮ್ಮ ಜೀವಕೋಶಗಳೊಳಗೆ ಅದು ಉರಿದು ಶಕ್ತಿಯ ಉತ್ಪತ್ತಿಯಾಗುವುದು. ಈ ಆಕ್ಸಿಜನ್ಗೆ ಕಾರ್ಬನ್ ಮತ್ತು ಹೈಡ್ರೋಜನ್ಗಳನ್ನು ಕೊಟ್ಟಾಗ ಸುಮ್ಮನಿದ್ದ ಕೋತಿಗೆ ಒಂದೆಡೆಯಿಂದ ಇರುವೆಗಳನ್ನು ಬಿಟ್ಟಂತೆಯೂ ಇನ್ನೊಂದೆಡೆಯಿಂದ ದೆವ್ವ ಹಿಡಿದುಕೊಂಡಂತೆಯೂ ಆಗುತ್ತದೆ. ಹೈಡ್ರೋಜನ್ ಒಂದು ದಹ್ಯವಸ್ತು. ಅಮೋನಿಯಂ ನೈಟ್ರೇಟ್ ಎಂಬ ಸಾಮಗ್ರಿಗೆ ಉರುವಲು ತೈಲ, ಫ್ಯೂಯಲ್ ಆಯಿಲ್ ಹಾಕಿದಾಗ ಆಗುವುದು ಹೀಗೆಯೇ. ಈ ಎರಡನ್ನು, ಅಂದರೆ ಅಮೋನಿಯಂ ನೈಟ್ರೇಟ್ ಮತ್ತು ಫ್ಯೂಯಲ್ ಆಯಿಲ್ ಬೆರೆಸಿದಾಗ ಸಿಗುವ ಮಿಶ್ರಣವನ್ನು ನಾವು ಅಮೋನಿಯಂ ನೈಟ್ರೇಟ್ ಫ್ಯೂಯಲ್ ಆಯಿಲ್, ಸಂಕ್ಷಿಪ್ತವಾಗಿ ಎ ಎನ್ ಎಫ್ ಒ ಎನ್ನುತ್ತೇವೆ. ಇದೊಂದು ರೀತಿ ಹುಲ್ಲಿನ ಬಣವೆಗೆ ಸೀಮೆ ಎಣ್ಣೆ ಸುರಿದು ರೆಡಿ ಮಾಡಿ ಇಟ್ಟ ಹಾಗೆ. ಈ ಮಿಶ್ರಣಕ್ಕೆ ಒಂದು ಚೋದಕದಿಂದ ಡೆಟೊನೇಟರ್, ಆಸ್ಫೋಟಕ, ಬೆಂಕಿ ಹಿಡಿಯಬೇಕು. ಇಲ್ಲಿ ಚೋದಕ ಎಂದರೆ ಬೆಂಕಿ ಕಡ್ಡಿಯೋ ಕ್ಯಾಂಡಲ್ಲೋ ಚಿಮಣಿಯೋ ಅಲ್ಲ, ಅದೊಂದು ಮೆಕ್ಯಾನಿಕಲ್ ಉಪಕರಣ. ಅದರ ಮೂಲಕ ಈ ಇಡೀ ಮಿಶ್ರಣದ ತುಂಬ ಒಂದೇ ಸಲಕ್ಕೆ ತಕ್ಷಣದ ಆಘಾತದ ಅಲೆಗಳನ್ನು, ಶಾಕ್ ವೇವ್ಸ್ ಹಾಯಿಸಬೇಕು. ಆಗ ಈ ಮಿಶ್ರಣ ತಕ್ಷಣ ಸ್ಫೋಟಗೊಳ್ಳುತ್ತದೆ. ಅಂಥ ಆಘಾತದ ಅಲೆ ಹರಿಸುವ ವ್ಯವಸ್ಥೆ ಇಲ್ಲವಾದರೆ ಆ ಮಿಶ್ರಣ ಯಾವ ಕಾರಣಕ್ಕೂ ಸ್ಫೋಟಿಸುವುದಿಲ್ಲ. ಈಗ ನಾಹೆ ಎಂಬ ನಗೇಶಣ್ಣನ ಬರಹಕ್ಕೆ ಬರೋಣ.
ಇವರು ಈ ಮೇಲಿನ ಎಲ್ಲ ಅಂಶಗಳನ್ನು ಬಚ್ಚಿಟ್ಟು ಅಥವಾ ಗೊತ್ತೇ ಇಲ್ಲವೋ ಗೊತ್ತಿಲ್ಲ, ಅಮೋನಿಯಂ ನೈಟ್ರೇಟ್ ಎಂಬ ಗೊಬ್ಬರವೇ ಮಹಾಸ್ಫೋಟಕ ವಸ್ತು ಎಂದು ಜನರನ್ನು ಹೆದರಿಸುವ, ದಾರಿ ತಪ್ಪಿಸುವ, ಮೂರ್ಖರನ್ನಾಗಿಸುವ ಕೆಲಸ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಮೌಢ್ಯ ನಿರ್ಬಂಧಕ ಕಾಯ್ದೆ ಪರಿಣಾಮಕಾರಿಯಾಗಿ ಜಾರಿಯಾಗಿದ್ದರೆ ಮೊದಲು ಅರೆಸ್ಟ್ ಆಗುತ್ತಿದ್ದವರು ಇವರೇ ಅನ್ನಿಸುತ್ತದೆ. ಯಾಕೆಂದರೆ ಕಳೆದ ಮೂರು ದಶಕಗಳಿಂದ ನಿರಂತರ ಸುಳ್ಳು ಹೇಳುತ್ತಾ, ವಿಜ್ಞಾನದ ಹೆಸರಿನಲ್ಲಿ ಸುಳ್ಳು, ಕಪೋಲಕಲ್ಪಿತ, ಅತಿರಂಜಕ, ಮನರಂಜಕ, ಹಾಸ್ಯಾಸ್ಪದ ಲೇಖನಗಳನ್ನು ಬರೆಯುತ್ತ ಬಂದಿರುವ ನಾಹೆ ತನ್ನ ಫೇಸ್ಬುಕ್ ಬರಹದಲ್ಲಿ ಬರೆದದ್ದು ನೂರಕ್ಕೆ ನೂರು ಶೇಕಡಾ ಸುಳ್ಳು ಸಂಗತಿಗಳನ್ನು. ಹೀಗೆ ಬರೆಯುವ ಮೂಲಕ ಅವರು ಭಯೋತ್ಪಾದಕರು ಪಾಪ ಅಮಾಯಕರು, ಗೊಬ್ಬರ ತಗೊಂಡು ಹೋಗ್ತಿದ್ದರು ಎಂಬ ಭಾವನೆ ಓದುಗರಲ್ಲಿ ಬರುವಂತೆ ಮಾಡಲು ಹೆಣಗಿದ್ದಾರೆ. ಆದರೆ ನೆನಪಿರಲಿ, ಫ್ಯಾಕ್ಟರಿಗಳಲ್ಲದೆ ಅಥವಾ ಗೊಬ್ಬರದ ರೀಟೇಲ್ ಮಾರಾಟಗಾರರ ಉಗ್ರಾಣಗಳಲ್ಲದೆ ಎಲ್ಲೆಲ್ಲಿ ದೊಡ್ಡ ಪ್ರಮಾಣದ ಅಮೋನಿಯಂ ನೈಟ್ರೇಟ್ ಸಿಕ್ಕಿದೆಯೋ ಅವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಭಯೋತ್ಪಾದಕ ಕೃತ್ಯಗಳಲ್ಲಿ ತೊಡಗಿಕೊಂಡಿರುವವರೇ. ಯಾಕೆಂದರೆ ಅಮೋನಿಯಂ ನೈಟ್ರೇಟ್ ಇರುವವರೇ. ಯಾಕೆಂದರೆ ಅಮೋನಿಯಂ ನೈಟ್ರೇಟನ್ನು ಬಾಂಬ್ ಆಗಿ ಬಳಸಲು ಬೇಕಾಗಿರುವುದೇ ಆ ರಾಸಾಯನಿಕದ ದೊಡ್ಡ ಪ್ರಮಾಣದ ದಾಸ್ತಾನು. ಹೀಗೇಕೆ ಎಂದು ನೀವು ಕೇಳಬಹುದು. ತುಂಬ ಸುಲಭ. ದೊಡ್ಡ ಪ್ರಮಾಣದ ಅಮೋನಿಯಂ ನೈಟ್ರೇಟ್ ಇದ್ದರೆ ದೊಡ್ಡ ಪ್ರಮಾಣದ ದಹನಾನುಕೂಲಿ ವಸ್ತು ಇದ್ದ ಹಾಗೆ. ಜೊತೆಗೆ ಅವರ ಬಳಿ ಇಂಧನ ತೈಲ ಹಾಗೂ ಚೋದಕಗಳು ಇವೆ ಎಂದರೆ ಸಂಶಯವೇ ಬೇಡ, ಅವರು ನೂರಕ್ಕೆ ನೂರು ಭಯೋತ್ಪಾದಕರೇ. ದೆಹಲಿಯಲ್ಲಿ, ಫರೀದಾಬಾದ್ನಲ್ಲಿ ಸಿಕ್ಕವರೆಲ್ಲ ಅವರೇ. ನಾಗೇಶ್ ಹೆಗಡೆಯವರು ಇಂಥ ಭಯೋತ್ಪಾದಕರನ್ನು ಅಮಾಯಕರು ಎಂದು ಬಿಂಬಿಸುತ್ತಿರುವುದೇ ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಅಲ್ಲದೆ ನೂರಾರು ಮಂದಿ ಜೀವನ್ಮರಣದ ಮಧ್ಯೆ ಹೋರಾಡುತ್ತಿರುವ ದುರಿತ ಪರಿಸ್ಥಿತಿಯನ್ನೂ ತನ್ನ ಪುಸ್ತಕದ ಪ್ರಮೋಷನ್ನಿಗೆ ಬಳಸಿಕೊಳ್ಳುತ್ತಿರುವುದಂತೂ ಅತ್ಯಂತ ಹೀನಾಯ. ಈ ವ್ಯಕ್ತಿಯನ್ನು ವಿಜ್ಞಾನ ಸಂವಹನಕಾರ ಎಂದು, ಬರಹಗಾರ, ಅಂಕಣಕಾರ ಎಂದೆಲ್ಲ ಗೌರವವಿಟ್ಟುಕೊಂಡಿರುವವರು ಇನ್ನಾದರೂ ಆತ್ಮ ಇದ್ದರೆ ವಿಮರ್ಶೆ ಮಾಡಿಕೊಳ್ಳಬೇಕಿದೆ. ಕೆಲವು ತಿಂಗಳ ಹಿಂದೆ ಈ ಅಂಕಣಕಾರರು ಪ್ರಜಾವಾಣಿಯಲ್ಲಿ ತಾನು ಬರೆದಿದ್ದ ಒಂದು ಸುಳ್ಳು ಸಂಗತಿಗೆ ಒಬ್ಬರು ವಿಜ್ಞಾನಿಗಳ ಕೈಯಲ್ಲಿ ಕೇಸ್ ಹಾಕಿಸಿಕೊಂಡು ಕೋರ್ಟು ಕಚೇರಿ ಓಡಾಡುತ್ತಿದ್ದರು ಎಂಬುದು ಇಲ್ಲಿ ಸ್ಮರಣೀಯ.